Hi, welcome back to channel. ನಾವಿವತ್ತು ಏನು ಮಾಡ್ತಾಯಿದ್ದೀವಿ ಮಮ್ಮಿ? ಪೂರಿ. ಹೌದು, ಪೂರಿ ಮಾಡ್ತಾಯಿದ್ದೀವಿ. ಬನ್ನಿ. ಪೂರಿ ಅಂತ ಹೇಳಿ ಬೀಟ್ರೋಟ್ ಏನಕ್ಕೆ ಇಟ್ಕೊಂಡಿದ್ದಾರೆ ಅಂತ ಅಂದ್ಕೊಂಡ್ರೆ, ಇವತ್ತು ಮಾಡ್ತಾ ಇರೋದು ಬೀಟ್ರೂಟ್ ಪೂರಿ. ನನ್ನಮ್ಮ ಸೌಂಡ್ ಮಾಡ್ತಾ ಇದ್ದೆ. ಇದು ಬೀಟ್ರೂಟ್ನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಇದ್ರ ಮೇಲಿರೋ ಸಿಪ್ಪೆನ ಪೀಲ್ ಮಾಡ್ಕೊಳ್ಳಿ. ಪೀಲ್ ಮಾಡಿಕೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದನ್ನ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ಈ ರೀತಿ ಪೇಸ್ಟ್ ಮಾಡಿ ಬೀಟ್ರೂಟ್ ಪೇಸ್ಟ್ ಮಾಡಿ ಆಯ್ತಲ್ವಾ, ಅದನ್ನು ಪೂರಿ ಹಿಟ್ಟಿಗೆ ಅಂದರೆ ಮೈದಾ ಹಿಟ್ಟು ಮತ್ತು ಹೋಳ್ಗೆ ರವಾಗೆ ಅದನ್ನು ಮಿಕ್ಸ್ ಮಾಡಿ ಪೂರಿ ಹಿಟ್ಟು ರೆಡಿ ಮಾಡಿ. ಬಟ್ಲ ಹೋಳ್ಗೆ ರವೆ, ಒಂದು ಬಟ್ಲ ಮೈದಾ ಹಿಟ್ಟು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೋಡಾ ಆ ಹಿಟ್ಟಿಗೆ ಪೇಸ್ಟ್ ಮಾಡ್ಕೊಂಡಿರೋ ಬೀಟ್ರೂಟ್ನ ಹಾಕಿ ಚಪಾತಿ ಹಿಟ್ಟು ಥರ ಕಲಿಸ್ಕೊಳ್ಳಿ. ಇದು ನನ್ನ ಅಮ್ಮ. ಹಾಯ್ ಮಾಮಿ. ಹಾಯ್. ಆ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನನ್ನ ಅಮ್ಮನಷ್ಟು ಹಾಕಬೇಡಿ, ಸಾಫ್ಟ್ ಆಗುತ್ತೆ ಹಿಟ್ಟು. ಇಷ್ಟು ಸಾಫ್ಟ್ ಆಗೋ ಥರ ಹಿಟ್ಟನ್ನ ಕಲಿಸ್ಕೊಳ್ಳಿ. ಪೂರಿ ಅಂತ ಹೇಳಿದ್ರೆ ಪೂರಿ ಒಂದೇ ತಿನ್ನೋಕ್ಕಾಗುತ್ತಾ? ಪೂರಿ ಜೊತೆ ಕಾಂಬಿನೇಷನ್ ಸಾಗು ಪರ್ಸ್ನಲಿ ನಂಗೆ ಇಷ್ಟ ಆಗಲ್ಲ. ಸೊ ಆಲೂಗಡ್ಡೆ ಪಲ್ಯ. ಆಲೂಗಡ್ಡೆ ಆಲ್ರೆಡಿ ನನ್ನಮ್ಮ ಬೇಯಕ್ಕೆ ಇಟ್ಟಿದ್ದಾರೆ. ಸೊ ಆಲೂಗಡ್ಡೆ ಪಲ್ಯಕ್ಕೆ ಬೇಕಾಗಿರೋ ಈರುಳ್ಳಿ ಮತ್ತು ಟೊಮೆಟೊನ ಕಟ್ ಮಾಡ್ಕೊಳ್ಳೋಣ. ಪಾಲಕ್ ಜ್ಯೂಸ್ ಮಾಡಿದೆ, ಮರ್ತೋಗ್ಬಿಟ್ಟಿದೆ, ಕುಡಿ ಪಾಲಕ್ ಜ್ಯೂಸ್ ನನಗೂ ನನ್ನ ಅಮ್ಮಂಗೂ. ಚೇಸ್ ಮಾಮಿ. ಡೈಲಿ ಬೆಳಗ್ಗೆ ಖಾಲಿ ಹೊಟ್ಟೆ ಕುಡೀರಿ, ತುಂಬ ಒಳ್ಳೆಯದು. ಅದನ್ನು ಹೇಗೆ ಮಾಡೋದು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಪೂರಿ ಜೊತೆ ಪಲ್ಯ ಒಂದೇ ಆದರೆ ಹೆಂಗೆ, ಚಟ್ನಿ ಬೇಡವಾ? ಟಾಟಾನ ಕಾಯಿ ಚಟ್ನಿ ಮಾಡ್ತಾರೆ ಅಮ್ಮ ಈಗ. ಅಮ್ಮ ಅಲ್ಲಿ ಚಟ್ನಿಗೆ ಕೊಬ್ಬರಿ ರೆಡಿ ಮಾಡ್ತಾ ಇದ್ದಾರೆ. ನಾನು ಅಷ್ಟೊತ್ತಿಗೆ ಪಲ್ಯಕ್ಕೆ ತರಕಾರಿ ಕಟ್ ಮಾಡ್ಕೊಳ್ತೀನಿ.
ಚಟ್ನಿಗೆ ಅಮ್ಮ ಈರುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ಹುರಿದು ಹಾಕ್ತಾರೆ. ಸ್ವಲ್ಪ ಜೀರಿಗೆ ಹಾಗೂ ಏನು ಮಮ್ಮಿ?
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಕಬಾಬ್ ನಾವು ಮಾಡ್ತಾ ಇಲ್ಲ, ನಾವು ಕೊಬ್ಬರಿ ಚಟ್ನಿ ಮಾಡ್ತಾ ಇದ್ದೀವಿ. ಇದು ಗಾಂಧಾರಿ ಪುಡಿ ಸ್ವಲ್ಪ. ಇದು ಇದು ಆ್ಯಕ್ಚುಲಿ ಏನು ಮೆಣಸು ಗೊತ್ತಾ? ಚಿಕ್ಕ ಫುಲ್ ಇದು ಗಾಂಧಾರಿ ಮೆಣಸು ಅಂತ ಹೇಳ್ತಾರೆ, ಅದರದ್ದು ಪೌಡರ್. ಈ ಪೌಡರ್ನ ನಾವು ಅಡುಗೆಗೆ ಬಳಸ್ತೀವಿ ಇನ್ಸ್ಟೆಡ್ ಆಫ್ ಹಸಿ ಮೆಣಸಿನ್ಕಾಯಿ. ನಮಗಿದು ನನ್ನ ಭಾವ ತಂದ್ಕೊಟ್ಟಿದ್ದು ಗಾಂಧಾರಿ ಮೆಣಸನ್ನ. ಆ್ಯಕ್ಚುಲಿ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಮೆಣಸು ಖಾಲಿಯಾಗಿದೆ. ಆಯಿತಾ ಮಮ್ಮಿ?
ಹ್ಞೂ, ಖಾಲಿ ಆಯ್ತು.
ಖಾಲಿಯಾಗಿದೆ. ಆ ಮೆಣಸು ಸಿಕ್ಕಾಗ ತೋರಿಸ್ತೀನಿ. ಅಮ್ಮ ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದಾರೆ. ಅದು ಗಾಂಧಾರಿ ಮೆಣಸಿನ ಘಾಟಕ್ಕೆ ನಮಗೆ ಕೆಮ್ಮು, ಅಕ್ಷಿ ಎಲ್ಲ ಬಂದೋಯ್ತು. ಏನಮ್ಮ?
ಕೊಬ್ಬರಿ, ಈರುಳ್ಳಿ, ಸಕ್ಕರೆ, ಉಪ್ಪು, ಮೆಣಸು.
ಹಾಂ ಹಾಂ ಈ ರೀತಿ ಮಿಕ್ಸಿ ಮಾಡ್ಕೊಳ್ಳಿ. ಅಮ್ಮ ರುಚಿ ನೋಡ್ತಾರಂತೆ. ನನ್ನಮ್ಮ ಮೆಹಂದಿ ಮೆಹಂದಿ ತೋರ್ಸು ಮಮ್ಮಿ ಕೈದು. ಇದು ತಲೆಗೆ ಮೆಹಂದಿ ಹಚ್ಕೊಂಡಿರೋ ಪ್ರಭಾವ. ಸೊಗದಾಗಿದೆ. ಚಟ್ನಿಗೆ ಒಗ್ಗರಣೆ ಕೊಡಿ. ಒಗ್ಗರಣೆಗೆ ಎಣ್ಣೆ,
ಎಣ್ಣೆ ಅಷ್ಟೆ,
ಸಾಸಿವೆ ಮತ್ತು
ಜೀರಿಗೆ.
ಜೀರಿಗೆ. ನನ್ನಮ್ಮ ಮಾಡ್ತಾ ಇದ್ದಾರೆ. ಚಪ್ಪಟ್ ಚಪ್ಪಟ್ ಕರ್ಬೇವು ಹಾಕೊಂಡಿರೋ ಚಟ್ನಿನ ಚಟ್ನಿ ಫಾಲ್ಸ್ ಈ ರೀತಿ ಮಿಕ್ಸ್ ಮಾಡಿ. ಆಲೂಗಡ್ಡೆ ಪಲ್ಯಕ್ಕೆ ಆಲೂಗಡ್ಡೆ ಬೆಂದಾಯಿತು. ಅಮ್ಮ ಪಲ್ಯಕ್ಕೆ ಎಣ್ಣೆ ಇಟ್ಟಾಯಿತು.
ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಲಾ ಬೇಡ?
ಅದಕ್ಕೆ ಸಾಸಿವೆ, ಮತ್ತೇನು ಮಮ್ಮಿ?
ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ,
ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ,
ಕರ್ ಕರ್ ಕರಿಬೇವು,
ಸಾರಿ, ಅದಕ್ಕೆ ಕರಿಬೇವು,
ಸ್ವಲ್ಪ ಈರುಳ್ಳಿ,
ಈರುಳ್ಳಿ ಬೇಯಿಸಿ ಇನ್ಸ್ಟೆಡ್ ಆಫ್ ಹಸಿಮೆಣಸಿನ್ಕಾಯಿ.
ನನ್ನ ಅಳಿಯನ ಗಾಂಧಾರಿ.
ಹೌದು, ಹಸಿಮೆಣಸಿನ್ಕಾಯಿ ಬದಲು ಗಾಂಧಾರಿ ಪೌಡರ್ ಹಾಕಿ ಅದು ಮತ್ತೆ ಬೇಯಿಸಿ.
ಮತ್ತು ಟೊಮಾಟೊ ಹಾಕಬೇಕು.
ಟೊಮೆಟೊ ಹಾಕಿ
ಚೆನ್ನಾಗಿ ಬೇಯಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ,
ಚೆನ್ನಾಗಿ ಬೇ ಓ ಸಾರಿ
ಒಂದು ಚಿಟಿಕೆ ಅರಿಶಿನ
ಹಾಕಿ
ಚೆನ್ನಾಗಿ ಕೈ ಆಡಿಸ್ಬೇಕು.
ನಮ್ಮೂರಲ್ಲಿ ಎಷ್ಟು ಸೆಕೆ ಸ್ಟಾರ್ಟ್ ಆಗಿದೆ ಅಂದರೆ ನನ್ನ ಅಮ್ಮನ ನೋಡಿದ್ರೇ ಗೊತ್ತಾಗುತ್ತೆ, ಫುಲ್ ಬೆವ್ತೋಗಿದ್ದಾರೆ, ಅಷ್ಟು ಬಿಸಿಲು, ಹೀಟ್. ಆಮೇಲೆ ಏನು ಮಮ್ಮಿ ಇದು ಆಯಿತಾ?
ಆಲೂಗಡ್ಡೆ ಪಲ್ಯ
ಅಯ್ಯ ಗೊತ್ತು, ಅದು ಬೆಂತಾ?
ಬೆಂದ ಬೆಂದ ತಕ್ಷಣವೇ ಆಲೂಗಡ್ಡೆ ಹಾಕಬೇಕು.
ಹಾಂ,
ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಬೇಕು.
ಆಲೂಗಡ್ಡೆ ಹಾಕಿ ಕೈ ಆಡಿಸಿ. ಆಲೂಗಡ್ಡೆ ಪಲ್ಯ ರೆಡಿ ಆಯ್ತಾ ಮಮ್ಮಿ?
ಹ್ಞೂ,
ಎಸ್, ಪಲ್ಯ ಆಯಿತು.
ಈಗ ಪೂರಿಗೆ ಎಣ್ಣೆ ರೆಡಿ.
ಮತ್ತೇನಾಯಿತು? ಹ್ಞೂ, ಪೂರಿಗೆ ಎಣ್ಣೆ ರೆಡಿ ಮಾಡ್ತಾ ಇದ್ದಾರೆ. ಚಟ್ನಿಯೂ ಆಯಿತು. ಈಗ ಪೂರಿ ಮಾಡುವ. ಅಮ್ಮ ಅಲ್ಲಿ ಪೂರಿ ಮಾಡೋಕ್ಕೆ ಎಣ್ಣೆ ಇಡ್ತಾಯಿದ್ರು. ನಾನು ಅಷ್ಟೊತ್ತಿಗೆ ದೇವ್ರ ಪೂಜೆ ಮುಗಿಸ್ದೆ.
ಪೂರಿ ತಗೊಂಡೋಗ್ಲು. ಹ್ಞೂ,
ಪೂರಿ ಉತ್ತಾ ಇದ್ದಾರೆ ಅಮ್ಮ.
ಇದ ಚೋಟ್. ಇವಾಗ ನೆನ್ ಬಿಸಿಟ್ಟಿವಿ, ಎಷ್ಟು ಉಬ್ಬಕತ್ತ ನೋಡಿ ಚಿತ್.
ಹಿಂಗೆ ಉಬ್ಬುತ್ತೆ ಪೂರಿ. ಪಲ್ಯ, chutney. Thank you mummy.
It's okay.
<laughs> Puri taste ಮಾಡುವ ಬನ್ನಿ. ಸುಡ್ತಾ ಇದೆ, ಟೇಸ್ಟ್ ಮಾಡಿ ಹೆಂಗಾಗಿದೆ ಅಮ್ಮಂಗೆ ಹೇಳ್ತೀನಿ.
ಸಖತ್ತಾಗಿದೆ ಪಲ್ಯ, ಖಾರ ಖಾರ ಚಟ್ನಿ, ಖಾರ ಖಾರ. ಈ ಬೀಟ್ರೋಟ್ದು ಸ್ವೀಟ್ ಸ್ವೀಟ್ ಫ್ಲೇವರ್ ಜೊತೆ, ಪಲ್ಯ ಚಟ್ನಿ ಜೊತೆ ಸಖತ್ತಾಗೈತೆ ಮಮ್ಮಿ. ಹೇಗಿದೆ ಮಮ್ಮಿ?
ಸೂಪರ್ ಆಗಿದೆ.
ಆಫೀಸಿಗೆ ರೆಡಿ ಆದೆ, ನನ್ನ ಬಾಕ್ಸ್ ರೆಡಿ ಇದೆ, ಟೈಮ್ ಆಗಿದೆ, ಆಫೀಸ್ಗೆ ಹೋಗಿ ಸಿಗ್ತೀನಿ. Lunch box. Hi mummy.
Bye.
ನನ್ನ ಗಾಡಿ ನಮ್ಮ ಆಫೀಸ್ ಫಸ್ಟ್ ಫ್ಲೋರಲ್ಲಿ. ನನ್ನ ಕ್ಯಾಬಿನ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಟಾಟಾ.